Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಹಳೆ ಕಾಲದಿಂದ ಬಂದಿರುವಂಥ ಒಂದು ಪದ್ಧತಿಯನ್ನು ಈಗ ಈಗಿನ ಒಂದು ಕಾಲದಲ್ಲಿ ಮರ್ತಿದ್ದೀವಿ. ಅದನ್ನು ಬಂದು ಆಲ್ಮೋಸ್ಟಾಗಿ ಫಾಲೋ ಮಾಡಿದ್ರೇ ನಿಮಗೆ ಡೆಲಿವರಿಗಾಗ್ಬೋದು, ಇಲ್ಲ ಬ್ಲಡ್ ಸರ್ಕ್ಯುಲೇಷನ್ಸ್ಗಾಗ್ಬೋದು, ಕೆಲವೊಂದು ಪ್ರಾಬ್ಲಮ್ಸ್ಗೆ ಅಂದರೆ ಸೊಂಟ ನೋವು, ಕೈಕಾಲು ನೋವು, ತುಂಬು ಗರ್ಭಿಣಿಯರಿಗೆ ಜಾಸ್ತಿ ಕಾಲಿನ ಊತ, ಬೆನ್ನು ನೋವು ಇದೆಲ್ಲನೂ ಇರುತ್ತೆ. ಸೊ ಅದಕ್ಕೆಲ್ಲನೂ ಹಳೆ ಕಾಲದಲ್ಲಿ ಏನು ಮಾಡ್ತಿದ್ರು ಅಂದರೆ ಒಂದು ಒಳ್ಳೆಯ ಎಣ್ಣೆ ಸ್ನಾನವನ್ನು ಮಾಡ್ತಿದ್ರು. ಈಗ ಅದನ್ನು ತುಂಬ ಜನ ಮರ್ತಿದ್ದಾರೆ. ಸೊ ಅದರಿಂದ ಏನು ಯೂಸ್ ಇಲ್ಲ ಬಿಡು ಅನ್ನೋ ಥರನೇ ನೆಗ್ಲೆಕ್ಟ್ ಮಾಡ್ತಾರೆ. ಸೊ ಅದನ್ನು ಖಂಡಿತವಾಗ್ಲೂ ನೆಗ್ಲೆಕ್ಟ್ ಮಾಡಬಾರ್ದು. ಆದಷ್ಟು ವಾರದಲ್ಲಿ ಒಂದು ಎರಡು ಸಲ, ಇಲ್ಲ ಅಂತಂದರೆ ಅಟ್ಲೀಸ್ಟ್ ಒಂದು ಸಲ ಆದರೂ ಮಾಡ್ಕೊಳ್ಳೋದು ನಿಮಗೆ ಸ್ವಲ್ಪ ಸ್ಟ್ರೆಸ್ಸನ್ನು ಕಮ್ಮಿ ಮಾಡೋದ್ರ ಜೊತೆಗೆ ಮಗುಗೆ ಬ್ಲಡ್ ಸರ್ಕ್ಯುಲೇಷನ್ ಮತ್ತು ಬೆನ್ನು, ನಿಮ್ಮ ಬೆನ್ನು ನೋವು, ಸೊಂಟ ನೋವು, ಕೈಕಾಲು ನೋವು, ಮೊಣಕಾಲು ನೋವುಗಳು ಎಲ್ಲನೂ ಕಮ್ಮಿ ಆಗುತ್ತೆ. ಸೊ ಎಣ್ಣೆ ಸ್ನಾನ ಅಂದರೆ ಸುಮ್ಮನೆ ಎಣ್ಣೆ ಮಸಾಜ್ ಮಾಡ್ಕೊಂಬಿಟ್ಟು ಜಸ್ಟ್ ಆಯಿಲ್ ಅಪ್ಲೈ ಮಾಡೋದಲ್ಲ, ಜಸ್ಟ್ ಒಂದು ಒಳ್ಳೆ ರೀತಿಯಾಗಿ ಪ್ರೆಸ್ ಮಾಡಿ, ಅಂದರೆ ಸೊಂಟ ಕೈ ಕಾಲುಗಳಿಗೆಲ್ಲನೂ ಪ್ರೆಷರ್ ಕೊಟ್ಟು ಮಸಾಜ್ ಮಾಡಬೇಕು. ಇದನ್ನು ಇನ್ನೊಬ್ಬರ ಸಹಾಯದಿಂದ ಮಾಡಿಸ್ಕೊಳ್ಳೋದು ತುಂಬ ತುಂಬಾ ಒಳ್ಳೆಯದು. ನಿಮ್ಮ ಮನೇಲಿ ಹಸ್ಬೆಂಡ್ ಮಾಡ್ತಾರೆ ಅಂದರೆ ಹಸ್ಬೆಂಡ್ ಕೈಲಿ ಮಾಡಿಸ್ಕೊಳ್ಳಿ, ಇಲ್ಲ ಅಂತಂದರೆ ನಿಮ್ಮ ಸಿಸ್ಟರೋ ಇಲ್ಲ ನಿಮ್ಮ ಅತ್ತೆನೋ ನಿಮ್ಮ ಅಮ್ಮನೋ ಯಾರ ಹತ್ರ ಆದರೂ ನೀವು ಮಸಾಜನ್ನು ನೀವು ಮಾಡಿಸ್ಕೋಬೋದು. ಸೊಂಟಕ್ಕೆ ಮತ್ತು ಬೆನ್ನಿನ ಭಾಗ, ಶೋಲ್ಡರ್ಸು, ನಿಮ್ಮ ಬೆನ್ನು ಕಂಪ್ಲೀಟ್ ಬೆನ್ನು, ನಿಮ್ಮ ಒಂದು ಬಟೆಕ್ಸ್ ಆಗಿರ್ಬೋದು, ಇಲ್ಲ ಕಾಲುಗಳಾಗಿರಬಹುದು, ನಿಮ್ಮ ಬ್ಯಾಕ್ ಸೈಡಲ್ಲಿ ಪೂರ್ತಿಯಾಗಿ ಕಾಲುಗಳು, ಮೊಣಕಾಲು, ನಿಮ್ಮ ವಜೈನಲ್ ಪ್ಲೇಸ್, ಇದು ನಿಮ್ಮ ಕೈಗೆ ಎಟುಸ್ ಎಟುಕಿಸುವಂಥ ಎಲ್ಲ ಅಂಗಗಳಿಗೂ ನೀವು ಮಾಡ್ಕೊಳ್ಳಿ. ಬೆನ್ನು, ಕೆಲವೊಂದು ಟೈಮಲ್ಲಿ ಸೊಂಟ, ಇದೆಲ್ಲ ನಮ್ಮ ಕೈಲಿ ಮುಟ್ಕೊಳ್ಳೋಕ್ಕಾಗಲ್ಲ. ಸೊ ಹಾಗಾಗಿ ಇನ್ನೊಬ್ಬರು ಸಹಾಯ ಪಡೆದು ನೀವು ಮಾಡ್ಕೋಬೋದು. ಆದರೆ ಒಂದೇ ಒಂದು ಕಾಷನ್ ಹೇಳ್ತಿದ್ದೀನಿ, ಹೊಟ್ಟೆ ಮೇಲೆ ಜಾಸ್ತಿ ಮಸಾಜ್ ಮಾಡಬಾರ್ದು. ಜಸ್ಟ್ ಅಪ್ಲೈ ಮಾಡಿ ಸ್ವಲ್ಪ ಹೊತ್ತು ನೆನೆಯೋದಕ್ಕೆ ಬಿಟ್ಟರೆ ಸಾಕು. ಆದಷ್ಟು ಸೊಂಟ ಭಾಗ ಮತ್ತು ಕತ್ತತ್ರ, ಬೆನ್ನು ಭಾಗ, ಶೋಲ್ಡರ್ಸ್ ಮತ್ತು ತೋಳು ಒಳ್ಳೆ ಒಳ್ಳೆ ಮಸಾಜ್ ಕೊಟ್ಟರೆ ತೋಳುಗಳಿಗೆ ನೋವೆಲ್ಲನೂ ಕಮ್ಮಿ ಆಗುತ್ತೆ. ಮತ್ತು ಎಸೆನ್ಷಿಯಲ್ಸ್ ಆಯಿಲ್ಸ್ ಆಯಿಲ್ಸ್ ಕೂಡ ನೀವು ಯೂಸ್ ಮಾಡ್ಬೋದು. ಯಾವುದಾದ್ರೂ ಲ್ಯಾವೆಂಡರ್ ಆಗಿರಲಿ, ಇಲ್ಲ ಅಂತಂದರೆ ಟೀ ಟ್ರೀ ಆಯಿಲ್ ಆಗಿರಲಿ, ಇಲ್ಲ ಅಂತಂದರೆ ನಿಮ್ಗೆ ಯಾವ್ದು ಬೇಕು ರೋಸ್ಮೇರಿ ಆಯಿಲ್ಸ್ ಆಗಲಿ, ಇದೆಲ್ಲ ನೀವು ಮಿಕ್ಸ್ ಮಾಡ್ಕೋಬೋದು. ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ಕೋಬೋದು ಫುಲ್ಲಾಗಿ. ಬೇಸ್ ಎಣ್ಣೆ ಬಂದು ಕೊಬ್ಬರಿ ಎಣ್ಣೆ, ಹರಳೆಣ್ಣೆ, ಎಳ್ಳೆಣ್ಣೆ ಇದೆಲ್ಲ ಆಗಿರಲಿ. ನಿಮಗೆ ಸ್ಮೆಲ್ ಬೇಕು, ನನಗೆ ಚೆನ್ನಾಗಿ ಘಮ ಘಮ ಅನ್ನಬೇಕು ಅಂದರೆ ಯಾವುದಾದ್ರೂ essentials oils, tea tree oil ಆಗ್ಬೋದು, ರೋಸ್ಮೇರಿ ಆಯಿಲ್ಸ್ ಆಗಿರ್ಬೋದು, ನಿಮ್ಗೆ ಯಾವ್ದು ಲ್ಯಾವೆಂಡರ್ ಯಾವುದು ನಿಮಗೆ ಸ್ಮೆಲ್ ಇಷ್ಟನೋ ಆ ಆಯಿಲ್ನ ಜಸ್ಟ್ ಒಂದು five five to six drops ಹಾಕ್ಬಿಟ್ಟು ಒಂದೊಳ್ಳೆ ಮಸಾಜನ್ನು ಕೊಡಿಸ್ಕೊಂಡ್ರಿ ಅಂದರೆ ಖಂಡಿತವಾಗ್ಲೂ ರಿಲ್ಯಾಕ್ಸೇಷನನ್ನು ಫೀಲ್ ಮಾಡ್ತೀರಾ, ತುಂಬ ಆರಾಮನ್ನು ಫೀಲ್ ಮಾಡ್ತೀರಾ. ಆ ಮಗು ಪೊಸಿಷನ್ ಬರೋದಕ್ಕೆ ಹೆಲ್ಪ್ ಆಗುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಸೂಪರ್ಬಾಗಿರುತ್ತೆ. ಓಕೆ, ಈಗ ಸ್ನಾನದ ಬಗ್ಗೆ ನೋಡೋಣ ಅಂದರೆ ಚೆನ್ನಾಗಿ ಬಿಸಿಯಾದಂಥ ಸ್ನಾನ ಇರಲಿ, ಹೊಟ್ಟೆ ಮೇಲೆ ಜಾಸ್ತಿ ಬಿಸಿ ಹಾಕ್ಕೊಳ್ಳೋದು ಬೇಡ. ನಿಮ್ಮ ಮೈಗೆ ಒಳ್ಳೆ ಬಿಸಿ ನೀರು ಹಾಕ್ಕೊಂಡು ಸ್ನಾನ ಮಾಡ್ಕೊಳ್ಳಿ. ಇದನ್ನು ಒಂದು ವಾರದಲ್ಲಿ ಒಂದು ಎರಡು ಸಲ ಮಾಡಿದ್ರೆ ಇನ್ನೂ ಒಳ್ಳೆಯದು. ಸೆವೆನ್ ಮಂತ್ ಆಫ್ಟರು ತುಂಬ ತುಂಬಾ ಒಳ್ಳೆಯದು. ಇದು ಒಂದು ಒಳ್ಳೆಯ ಸ್ಟ್ರೆಸ್ ಫ್ರೀ ಆದಂಥ ಒಂದು ಟೈಮನ್ನು ನಿಮ್ಗೆ ಒದಗಿಸುತ್ತೆ. Okay friends, take care, bye.